ಜಿರಳೆ ಕಂಡ ಕೂಡಲೇ ಟಂಗ್ ಅಂತ ಕೂಗಾಡಿ ಎಗರಿಯೋಡೋದನ್ನು ನಾವೆಲ್ಲರೂ ನೋಡಿದ್ದೇವೆ. ಆದರೆ ಇದೇ ಜಿರಳೆಗಳಿಗೆ ಚಿನ್ನದ ಬೆಲೆ ಇದೆ ಅಂದ್ರೆ ನೀವು ಅದನ್ನು ಸಾಯಿಸೋಕೆ ಇಷ್ಟಪಡಲ್ಲ ಅಲ್ವಾ? ಏನಿದು ಅಂತೀರಾ? ಮುಂದೆ ನೋಡೋಣ ಬನ್ನಿ. ನೋಡೋದಕ್ಕಿಂತ ಮುಂಚೆ ಫಸ್ಟ್ ಟೈಮ್ ನಮ್ಮ ಚಾನೆಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಹಾಗಾದ್ರೆ ಏನಿದು ವಿಷಯ ಬನ್ನಿ ನೋಡೋಣ. ಜಿರಳೆಗಳ ಆಹಾರಕ್ಕೆ ಬೇಡಿಕೆ ಇದೆ. ಈ ಕೀಟವನ್ನು ಅನೇಕ ದೇಶಗಳಲ್ಲಿ ಬೆಳೆಸಲಾಗುತ್ತದೆ. ಅದರಲ್ಲಿ ಚೀನಾ ಕೂಡ ಒಂದು. ಆಫ್ರಿಕಾದಲ್ಲಿ ಅನೇಕ ಜನರು ಜಿರಳೆಗಳನ್ನು ತಿನ್ನುತ್ತಾರೆ. ವಿಶ್ವಬ್ಯಾಂಕ್ ಪ್ರಕಾರ ಆಫ್ರಿಕನ್ ಖಂಡದಲ್ಲಿ ಹಸಿವು, ಬಡತನ ಮತ್ತು ಪರಿಸರ ಬಿಕ್ಕಟ್ಟುಗಳಿಗೆ ಕೀಟ ಸಾಕಣೆ ಪರಿಹಾರವಾಗಿದೆ. ಈ ಕೀಟಗಳು ಕೆಲವು ಉತ್ತಮ ಪೌಷ್ಟಿಕಾಂಶದ ಗುಣಗಳನ್ನು ಸಹ ಹೊಂದಿವೆ. ಪರಿಣಾಮವಾಗಿ ಆಫ್ರಿಕಾದಲ್ಲಿ ಇಪ್ಪತ್ತು ಪ್ರತಿಶತ ಅಪೌಷ್ಟಿಕ ಜನರು ಹೆಚ್ಚು ಪ್ರಯೋಜನ ಪಡೆಯುತ್ತಾರೆ. ಮೂಲಗಳ ಪ್ರಕಾರ ಆಫ್ರಿಕಾದಲ್ಲಿ ಹಂದಿಗಳು, ಆಡುಗಳು, ಮೀನುಗಳು ಮತ್ತು ಕೋಳಿಗಳ ಒಟ್ಟು ಕಚ್ಚಾ ಪ್ರೋಟೀನ್ ಅಗತ್ಯಗಳಲ್ಲಿ ಹದಿನಾಲ್ಕು ಪ್ರತಿಶತವನ್ನು ಜಿರಳೆಯ ಸಾಕಣೆಯ ಮೂಲಕ ಪೂರೈಸಬಹುದು. ಪ್ರಸ್ತುತ ಜಗತ್ತಿನಲ್ಲಿ ಎರಡು ಸಾವಿರ ಒಂದು ನೂರು ಜಾತಿಯ ಕೀಟಗಳನ್ನು ಖಾದ್ಯವೆಂದು ಗುರುತಿಸಲಾಗಿದೆ. ಆಫ್ರಿಕನ್ ಜನರು ಅನಾದಿ ಕಾಲದಿಂದಲೂ ಕೀಟಗಳನ್ನು ತಿನ್ನುತ್ತಿದ್ದಾರೆ. ಚೀನಾದಲ್ಲಿ ಜಿರಳೆಗಳನ್ನು ಖಾದ್ಯಗಳೆಂದು ಪರಿಗಣಿಸಲಾಗುತ್ತದೆ. ಇದಲ್ಲದೆ ಏಷ್ಯಾದಲ್ಲಿ ಔಷಧ ಮತ್ತು ಸೌಂದರ್ಯವರ್ಧಕಗಳ ತಯಾರಿಕೆಯಲ್ಲಿ ಜಿರಳೆಗಳನ್ನು ಬಳಸಲಾಗುತ್ತದೆ. ಕೋಳಿ ಮತ್ತು ಮೀನು ಸಾಕಣೆದಾರರಲ್ಲೂ ಜಿರಳೆಗಳಿಗೆ ಬೇಡಿಕೆಯಿದೆ. ಅಂಕಿಅಂಶಗಳು ಎರಡು ಸಾವಿರ ಮೂವತ್ತರ ಹೊತ್ತಿಗೆ ಮಾನವರು ಮತ್ತು ಪ್ರಾಣಿಗಳಿಗೆ ಆಹಾರವಾಗಿ ಕೀಟಗಳ ಜಾಗತಿಕ ಮಾರುಕಟ್ಟೆ ಎಂಟು ಬಿಲಿಯನ್ ತಲುಪುತ್ತದೆ ಎಂದು ತೋರಿಸುತ್ತದೆ. ತೊಂಬತ್ತು ಪ್ರತಿಶತದಷ್ಟು ಉಗಾಂಡಾದ ರೈತರು ಕೀಟಗಳನ್ನು ಮೀನು ಆಹಾರವಾಗಿ ಬಳಸಲು ಸಿದ್ಧರಿದ್ದಾರೆ. ಅದರಲ್ಲಿ ಜಿರಳೆಯೂ ಒಂದು. ಡೇನಿಯಲ್ ರೋಹುರ ಆಫ್ರಿಕಾದ ತಾಂಜಾನಿಯಾದಲ್ಲಿ ಜಿರಳೆಗಳನ್ನು ಬೆಳೆಸುತ್ತಾರೆ. ಈ ಯುವಕನ ದೃಷ್ಟಿಯಲ್ಲಿ ಜಿರಳೆ ಬಂಗಾರದಷ್ಟೇ ಅಮೂಲ್ಯ. ಅವರು ಪ್ರತಿ ಕೆಜಿಗೆ ಐದು ಯುರೋಗಳಿಗೆ ಜಿರಳೆಗಳನ್ನು ಮಾರಾಟ ಮಾಡುತ್ತಾರೆ. ಜಿರಳೆಗಳನ್ನು ಸಾಕುವವರು ಬಹಳ ಮಂದಿ ಇದ್ದಾರೆ. ಜಿರಳೆಗಳಿಂದಲೂ ಎಣ್ಣೆ ಸಿಗುತ್ತದೆ. ಚೀನಾದಲ್ಲಿ ಜಿರಳೆಗಳು ಔಷಧೀಯ ಮತ್ತು ಸೌಂದರ್ಯವರ್ಧಕ ಉದ್ಯಮಗಳಿಗೆ ಸೀಮಿತವಾಗಿಲ್ಲ. ಈ ಪ್ರೋಟೀನ್ ಸಮೃದ್ಧ ಕೀಟವು ಕೆಲವು ಚೈನೀಸ್ ರೆಸ್ಟೋರೆಂಟ್ಗಳಲ್ಲಿ ವಿಶೇಷ ಪಾಕವಿಧಾನವಾಗಿಯೂ ಲಭ್ಯವಿದೆ. ವಿಶ್ವದ ಅತಿದೊಡ್ಡ ಜಿರಳೆ ಉತ್ಪಾದನಾ ಘಟಕವು ಚೀನಾದ ಕ್ಸಿಚಾಂಗ್ನಲ್ಲಿದೆ. ಎರಡು ಸಾವಿರ ಹದಿನೆಂಟರ ವರದಿಯ ಪ್ರಕಾರ ಗುಡ್ಡಾಕ್ಟರ್ನ ಎಐ ನಿಯಂತ್ರಿತ ಫಾರ್ಮ್ಗಳು ವರ್ಷಕ್ಕೆ ಆರು ಶತಕೋಟಿ ಜಿರಳೆಗಳನ್ನು ಉತ್ಪಾದಿಸುತ್ತವೆ. ಚೀನಾದಲ್ಲಿ ವಿಶ್ವ ಮಾರುಕಟ್ಟೆಯಲ್ಲಿ ಜಿರಳೆಗಳು ಚಿನ್ನದಷ್ಟೇ ದುಬಾರಿಯಾಗುತ್ತಿವೆ. ಈ ವಿಷಯ ಬಗ್ಗೆ ನೀವೇನಂತೀರಾ ಗೆಳೆಯರೇ? ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಆಗೋದನ್ನ ಮರೆಯಬೇಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ friend. Take care, bye bye.